ನಮಸ್ತೆ friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಸಂಕಷ್ಟಹರ ಚತುರ್ಥಿ ದಿನ ಮಾಡಿರುವಂತಹ ಕುಕಿಂಗ್ ವ್ಲಾಗನ್ನು ನೀವು ನೋಡ್ಬೋದು. ಸಂಕಷ್ಟಹರ ಚತುರ್ಥಿ ದಿನ ನಾನು ಉಪವಾಸ ಮಾಡ್ತೇನೆ, ಹಾಗಾಗಿ ಉಪವಾಸದ ಒಂದು ರೆಸಿಪಿ, ಆಮೇಲೆ ದೇವರ ನೈವೇದ್ಯಕ್ಕೆ ಮಾಡಿರುವಂತಹ ರೆಸಿಪಿಯನ್ನು ಶೇರ್ ಮಾಡಿದ್ದೇನೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಪ್ರತಿ ತಿಂಗಳು ಕೂಡ ನಾನು ಸಂಕಷ್ಟಹರ ಚತುರ್ಥಿ ದಿನ ಗರಿಕೆ ಹುಲ್ಲಿನ ಮಾಲೆಯನ್ನು ಮಾಡಿ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಕೊಟ್ಟು ಬರ್ತೇನೆ. ಅಂದರೆ 21 ಗರಿಕೆ ಹುಲ್ಲಿನ ಮಾಲೆಯನ್ನು ಮಾಡ್ತಾರಲ್ವ, ಆ ರೀತಿ ಮಾಡ್ತೇನೆ ನಾನು. ಒಂದು ಇದರಲ್ಲಿ ಒಂದು ಗಂಟಲ್ಲಿ ಮೂರು ಮೂರು ಗರಿಕೆ ಹಾಗೆ 21 ಗಂಟು ಮಾಡಿ ನಾನು ಮಾಲೆಯನ್ನು ಮಾಡ್ತಾ ಇದ್ದೇನೆ ಇವಾಗ. ಸಂಕಷ್ಟಹರ ಚತುರ್ಥಿ ದಿನ ಮಾತ್ರ ಅಲ್ಲ, ಗಣಪತಿಗೆ ಪ್ರತಿದಿನ 7, 5 ಅಥವಾ 9, 11 ಅಥವಾ 21 ಗರಿಕೆ ಹುಲ್ಲನ್ನು ಅರ್ಪಿಸಿದರೆ ತುಂಬಾ ಒಳ್ಳೆಯದು. ನಾನು ನನ್ನ ಮಗಳಿಗೆ ಪ್ರತಿದಿನ ಒಂದು 5ಆದರೂ ಗರಿಕೆ ಹುಲ್ಲು ಇಡು ಅಂತೇಳಿ ಹೇಳ್ತೇನೆ ಗಣಪತಿಗೆ. ನಾವು ಮಕ್ಕಳಿಗೆ ಚಿಕ್ಕಂದಿನಿಂದಲೇ ಇಂತಹ ಒಂದು ಆಚಾರ ವಿಚಾರಗಳ ಬಗ್ಗೆ ತಿಳಿಸಿಕೊಟ್ರೆ ಅವರಿಗೆ ಮುಂದಿನ ಜೀವನದಲ್ಲಿ ಅದು ತುಂಬ ಹೆಲ್ಪ್ ಆಗ್ತದೆ. ಅವರಿಗೂ ದೇವರ ಮೇಲೆ ಭಯ ಭಕ್ತಿ ಅನ್ನೋದು ಮೂಡ್ತದೆ. 8:30 ಅಷ್ಟೊತ್ತಿಗೆ ಮನೆ ಕೆಲಸ ಹಾಗೆಯೇ ದೇವರ ಪೂಜೆ ಎಲ್ಲ ಮುಗ್ದಿತ್ತು. ಆಮೇಲೆ ಸ್ವಲ್ಪ ನನಗೆ ಬೇಳೆ ಕಾಳುಗಳನ್ನು ನೆನೆಸ್ಕೊಳ್ಳಿಕ್ಕಿತ್ತು ರಾತ್ರಿ ನೈವೇದ್ಯ ಮಾಡಲಿಕ್ಕಂತೇಳಿ. ಹಾಗಾಗಿ ರಾತ್ರಿ ನೈವೇದ್ಯಕ್ಕೆ ಇವಾಗಲೇ ಸ್ವಲ್ಪ ಬೇಳೆಕಾಳುಗಳನ್ನ ನೆನೆಸ್ಕೊಳ್ತಾ ಇದ್ದೇನೆ ನಾನಿಲ್ಲಿ. ಒಂದು ಬೌಲಲ್ಲಿ 3 ಕಪ್ ಆಗುವಷ್ಟು ಕಡಲೆಕಾಳು, ಅಂದರೆ ಕೆಂಪು ಕಡಲೆಕಾಳು, ಹಾಗೆಯೇ ಇನ್ನೊಂದು ಬೌಲಲ್ಲಿ 1 ಕಪ್ ಆಗುವಷ್ಟು ಕಡಲೆಬೇಳೆಯನ್ನು ತಗೊಂಡಿದ್ದೇನೆ. ಇದೆರಡನ್ನು ಕೂಡ ಒಂದೆರಡು ಸಲ ಚೆನ್ನಾಗಿ ತೊಳ್ಕೊಂಡು ನಂತರ ನೆನೆಸ್ಕೊಳ್ಬೇಕು ಇದನ್ನು. ಬೆಳಗ್ಗೆನೇ ಈ ಬೇಳೆ ಮತ್ತು ಕಾಳುಗಳನ್ನೆಲ್ಲ ನೆನೆಸ್ಕೊಂಡು ಬಿಟ್ಟರೆ ರಾತ್ರಿ ನೈವೇದ್ಯ ಮಾಡುವಷ್ಟು ಹೊತ್ತಿಗೆ ಚೆನ್ನಾಗಿ ನೆನ್ಕೊಂಡು ಬಿಡ್ತದೆ ಬೇಳೆಕಾಳುಗಳೆಲ್ಲ. ಹಾಗಾಗಿ ಹೆಚ್ಚಾಗಿ ಸಂಕಷ್ಟಹರ ಚತುರ್ಥಿ ದಿನ ನಾನು ಈ ಬೇಳೆಕಾಳುಗಳನ್ನು ಬೆಳಗ್ಗೆ ನೆನೆಸ್ಕೊಂಡು ಬಿಡ್ತೇನೆ. ನಂತರ ನಾನಿಲ್ಲಿ ನೆನೆಸ್ಕೊಳ್ತಾ ಇರೋದು ಸಾಬಕ್ಕಿ. ನೀವೆಲ್ಲ ಇಲ್ಲಿ ಬೆಂಗಳೂರು ಕಡೆ ಸಬ್ಬಕ್ಕಿ ಅಂತ ಹೇಳ್ತಾರೆ, ಆದರೆ ನಾವು ಮಂಗಳೂರು ಉಡುಪಿ ಕಡೆ ಎಲ್ಲ ಸಾಬಕ್ಕಿ ಅಂತಲೇ ಹೇಳೋದು. ಮತ್ತು ಅದಕ್ಕೂ ಕಮೆಂಟ್ ಮಾಡಬೇಡಿ, ಸಾಬಕ್ಕಿ ಅಲ್ಲ ಅಕ್ಕ, ಅದು ಸಬ್ಬಕ್ಕಿ, ಸಾಬುದಾನ ಹಾಗೆ ಹೀಗೆ ಅಂತೇಳಿ. ನಾವು ಸಾಬಕ್ಕಿ ಅಂತಲೇ ಹೇಳೋದು. ಇಲ್ಲಿ ಸಾಬಕ್ಕಿಯನ್ನು ನಾನು ಒಂದು 3/4 ಗ್ಲಾಸ್ ಆಗುವಷ್ಟು ನೆನೆಸ್ಕೊಂಡಿದ್ದೇನೆ. ಈ ಸಾಬಕ್ಕಿ ಜೊತೆಗೇನೆ ನಾನಿಲ್ಲಿ 1 ಸ್ಪೂನ್ ಆಗುವಷ್ಟು ಗೋಧಿ ಹಿಟ್ಟು, ಹಾಗೆಯೇ 2 ಸ್ಪೂನ್ ಆಗುವಷ್ಟು ಸಣ್ಣ ರವೆ, ಅಂದರೆ ಉಪ್ಪಿಟ್ಟು ರವೆ ಬರ್ತದಲ್ವ, ಅದನ್ನು ಹಾಕ್ಕೊಂಡಿದ್ದೇನೆ. ಈ ಗೋಧಿ ಹಿಟ್ಟು ಮತ್ತು ಸಣ್ಣ ರವೆಯನ್ನು ಹಾಕೊಳ್ಳೋದು ಯಾಕಂತಂದರೆ ಇವತ್ತು ನಾನು ಏನು ರೆಸಿಪಿ ಮಾಡ್ತೇನೆ ಅದೆರಡಕ್ಕೂ ಒಂದು ಒಳ್ಳೆ ಬೈಂಡಿಂಗ್ ಬರಲಿ ಅಂತೇಳಿ. ಬರೀ ಸಬ್ಬಕ್ಕಿಯಿಂದ ನಮಗೆ ಬೈಂಡಿಂಗ್ ಬರೋದಿಲ್ಲ, ಈ ಗೋಧಿ ಹಿಟ್ಟು ಮತ್ತು ರವೆ ಹಾಕೊಳ್ಳೋದ್ರಿಂದ ಒಳ್ಳೆ ಬೈಂಡಿಂಗ್ ಬರ್ತದೆ. ಹಾಗಾಗಿ ನಂತರ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪನೂ ಗಂಟಿಲ್ಲದ ಹಾಗೆ ಮಿಕ್ಸ್ ಮಾಡಿಕೊಂಡು ನೆನೆಲಿಕ್ಕೆ ಬಿಡ್ತೇನೆ. ಇದನ್ನು ನಾನು ಮಾಡ್ತಾ ಇರೋದು, ಈ ರೆಸಿಪಿಯನ್ನು ಮಾಡ್ತಾ ಇರೋದು ಮಧ್ಯಾಹ್ನಕ್ಕೆ. ಇದು ಮಧ್ಯಾಹ್ನದಷ್ಟೊತ್ತಿಗೆ ಚೆನ್ನಾಗಿ ನೆನ್ಕೊಂಡು ಬಿಡ್ತದೆ. ಹಾಗೆಯೇ ನಾನಿಲ್ಲಿ ಸ್ವಲ್ಪ ಡ್ರೈ ಫ್ರೂಟ್ಸ್ ಅಂದರೆ ಬಾದಾಮಿ, ಗೋಡಂಬಿ, ದ್ರಾಕ್ಷಿ, ಖರ್ಜೂರ, ಹಾಗೆಯೇ ಚಿಯಾ ಸೀಡ್ಸನ್ನು ಮೊದಲು ನೆನೆಸಿಟ್ಟಿದ್ದೆ. ಅದೆಲ್ಲವನ್ನು ಕೂಡ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಡು ಒಂದು ಸ್ವಲ್ಪ ಜ್ಯೂಸ್ ಮಾಡೋಣ ಅಂತೇಳಿ ನಾನಿಲ್ಲಿ ರುಬ್ಕೊಳ್ತಾ ಇದ್ದೇನೆ. ಸಂಕಷ್ಟಹರ ಚತುರ್ಥಿ ದಿನ ಉಪವಾಸ ಮಾಡಿದಾಗ ಅಥವಾ ಬೇರೆ ಯಾವುದೇ ರೀತಿಯ ಉಪವಾಸ ಮಾಡಿದಾಗ ನಾನು ಹೆಚ್ಚಾಗಿ ಬೆಳಗ್ಗೆ ಟೀ, ಕಾಫಿ ಎಲ್ಲ ಏನು ಕುಡಿಯುವುದಿಲ್ಲ. ಈ ರೀತಿ ಡ್ರೈ ಫ್ರೂಟ್ಸ್ ಜ್ಯೂಸು ಅಥವಾ ಬಾಳೆಹಣ್ಣು, ಆ್ಯಪಲ್ ಹೀಗೆ ತಿಂತೇನೆ. ಬೇರೆ ತಿಂಡಿನೆಲ್ಲ ಏನು ತಿನ್ನಲಿಕ್ಕೆ ಹೋಗೋದಿಲ್ಲ ನಾನು.
ನಾನಿಲ್ಲಿ ಡ್ರೈ ಫ್ರೂಟ್ಸ್ ಜೊತೆಗೇ ರುಬ್ಕೊಳ್ಳುವಾಗ 1 ಸ್ಪೂನ್ ಆಗುವಷ್ಟು ಕಪ್ಪು ಎಳ್ಳನ್ನು ಕೂಡ ಹಾಕ್ಕೊಂಡಿದ್ದೇನೆ. ಕಪ್ಪು ಎಳ್ಳು ತುಂಬ ಒಳ್ಳೆಯದು ನಮ್ಮ ಆರೋಗ್ಯಕ್ಕೆ, ತುಂಬ ರಿಚ್ ಆಗಿರುವ ಕ್ಯಾಲ್ಶಿಯಮ್ಮು, ವಿಟಮಿನ್ಸ್ ಎಲ್ಲ ಇರ್ತದೆ ಅದರಲ್ಲಿ. ಹಾಗಾಗಿ ದಿವಸಕ್ಕೆ 1 ಸ್ಪೂನ್ ಆದರೂ ಕಪ್ಪು ಎಳ್ಳನ್ನು ಅಥವಾ ಬಿಳಿ ಎಳ್ಳನ್ನು ತಿನ್ನಬೇಕು ಅಂತೇಳಿ ಹೇಳ್ತಾರೆ. ನಾನು ಹೆಚ್ಚಾಗಿ ಈ ರೀತಿ ಜ್ಯೂಸ್ ಎಲ್ಲ ಮಾಡ್ಕೊಂಡು ಕುಡಿತೇನೆ ಕಪ್ಪು ಎಳ್ಳಿಂದ. ನಾನು ಈ ಜ್ಯೂಸಿಗೆ ಸ್ವಲ್ಪ ಹಾಲನ್ನು ಸಹ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಹಾಲು ಬೇಡ ಅಂತಂದರೆ ಬರೀ ನೀರಲ್ಲಿ ಸಹ ಮಾಡ್ಕೊಳ್ಬೋದು. ಹಾಗೆಯೇ ಇವತ್ತು ನಂಗೆ ಸ್ವಲ್ಪ ಹೊರಗೆ ಹೋಗ್ಲಿಕ್ಕಿತ್ತು, ಅಂದರೆ ನನ್ನ ಮಗಳ ಸ್ಕೂಲಲ್ಲಿ ಇವತ್ತು ಸ್ಪೋರ್ಟ್ಸ್ ಡೇ ಇತ್ತು. ಹಾಗಾಗಿ ಒಂದು 9:30 ಅಷ್ಟೊತ್ತಿಗೆಲ್ಲ ಮನೆಯ ಕೆಲಸವನ್ನೆಲ್ಲ ಮುಗಿಸ್ಕೊಂಡು ನಾನೀಗ ರೆಡಿಯಾಗಿದ್ದೇನೆ. ನನ್ನ ಮಗಳು ಮೊದಲೇ ಹೇಳಿದ್ಲು 9:30 10 ಗಂಟೆ ಒಳಗೇ ಬಾ ಅಮ್ಮ ನನ್ನ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಅಂತೇಳಿ. ಆಲ್ರೆಡಿ 9:30 ಆಗಿ ಹೋಗಿತ್ತು. ಹಾಗೆ ಬೇಗ ಬೇಗ ಜ್ಯೂಸ್ ಕುಡಿದು ಹೊರಟೆ ನಾನು. ಆದರೆ ಸ್ಕೂಲಿಗೆ ಬರುವಷ್ಟು ಹೊತ್ತಿಗೆ ಅಲ್ಲಿ ಮಾಸ್ ಡ್ರಿಲ್ ಸ್ಟಾರ್ಟ್ ಆಗಿತ್ತು.
We extend our heartfelt congratulations to the winning house for the outstanding performance and unfailing dedication. Your hard work and determination have truly paid off, and you have set a remarkable example for us.
ಈಗ ನೀವು ನೋಡ್ತಾ ಇರೋದು ನನ್ನ ಮಗಳ ಕ್ಲಾಸ್ನ ಪರ್ಫಾರ್ಮೆನ್ಸು. ಅವಳು 7th ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇರೋದು ಈಗ. ಅವರಿಗೆ ಪಂಜಾಬಿ ಥೀಮನ್ನು ಕೊಟ್ಟಿದ್ದರು, ಹಾಗಾಗಿ ಪಂಜಾಬಿ ಡ್ರೆಸ್ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ನಾನಿಲ್ಲಿ ಮ್ಯೂಸಿಕ್ಕನ್ನೆಲ್ಲ ಮ್ಯೂಟ್ ಮಾಡಿದ್ದೇನೆ, ಯಾಕಂತಂದರೆ ಕಾಪಿರೈಟ್ ಕ್ಲೇಮ್ ಬರ್ತದೆ ಅಂತೇಳಿ. ಆದರೆ ತುಂಬ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದರು. ಪ್ರತಿಯೊಂದು ಕ್ಲಾಸವರು ಕೂಡ ಅವರಿಗೆ ಯಾವ ಥೀಮನ್ನು ಕೊಟ್ಟಿದ್ರು ಆ ಥೀಮನ್ನು ತುಂಬ ಅದ್ಭುತವಾಗಿ ಪ್ರೆಸೆಂಟ್ ಮಾಡಿದರು. ತುಂಬಾ ಚೆನ್ನಾಗಿತ್ತು ಆ ಒಂದು ಸ್ಪೋರ್ಟ್ಸ್ ಮೀಟು. ತುಂಬ ಖುಷಿ ಆಯಿತು ಅಲ್ಲಿಗೆ ಹೋಗಿ ನನಗೆ. ಅಲ್ಲಿಂದ ಬರುವಷ್ಟು ಹೊತ್ತಿಗೆ ಒಂದು 2 ಗಂಟೆ ಆಗಿಬಿಟ್ಟಿತ್ತು. ಹೊಟ್ಟೆ ಕೂಡ ತುಂಬ ಹಸಿತಾ ಇತ್ತು. ಹಾಗಾಗಿ ಬೇಗ ಬೇಗ ಲಂಚಿಗೆ ಪ್ರಿಪೇರ್ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊಳ್ತಾ ಇದ್ದೇನೆ ನಾನಿಲ್ಲಿ. ನಾನು ಬೆಳಗ್ಗೆ ನೆನೆಸಿಟ್ಟು ಹೋಗಿದ್ದೆ ಅಲ್ವಾ ಗೋಧಿ, ಆಮೇಲೆ ರವೆ, ಸಾಬಕ್ಕಿಯನ್ನೆಲ್ಲ, ಅದು ಚೆನ್ನಾಗಿ ನೆಂದಿದೆ ಈಗ. ಆಮೇಲೆ ಸ್ವಲ್ಪ ಗಟ್ಟಿ ಕೂಡ ಆಗಿದೆ. ಹಾಗೆ ನಾನು ಇದಕ್ಕೆ ಇನ್ನೂ ಸ್ವಲ್ಪ ನೀರನ್ನು ಹಾಕೊಂಡಿದ್ದೇನೆ. ಇದು ಒಂದು ರೊಟ್ಟಿ ಮಾಡುವ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು ಈ ಹಿಟ್ಟು. ಹಾಗೆಯೇ ಇದಕ್ಕೆ 1 ಸ್ಪೂನ್ ಆಗುವಷ್ಟು ಜೀರಿಗೆ, ರುಚಿಗೆ ಬೇಕಾಗಿರುವಷ್ಟು ಉಪ್ಪು, ಹಾಗೆಯೇ ಸ್ವಲ್ಪ ಸಬ್ಬಸಿಗೆ ಸೊಪ್ಪನ್ನು ಹಾಕೊಂಡಿದ್ದೇನೆ. ನಾನಿಲ್ಲಿ ಉಪ್ಪನ್ನು ಹಾಕೊಂಡಿರೋದು ನುಗ್ಗೆ ಸೊಪ್ಪಿನ ಉಪ್ಪು. ನಾನು ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಳ್ತೇನೆ ನುಗ್ಗೆ ಸೊಪ್ಪಿನ ಉಪ್ಪನ್ನು. ಅದು ಹೇಗೆ ಮಾಡೋದು ಅಂತೇಳಿ ಇನ್ನೊಮ್ಮೆ ಯಾವತ್ತಾದರೂ ವೀಡಿಯೋದಲ್ಲಿ ತಿಳಿಸ್ತೇನೆ. ಈ ನುಗ್ಗೆ ಸೊಪ್ಪಿನ ಉಪ್ಪು ತುಂಬ ಆರೋಗ್ಯಕರ ಉಪ್ಪು ಅಂತಲೇ ಹೇಳ್ಬೋದು. ನೀವು ಬಿಳಿ ಉಪ್ಪನ್ನು ತಿನ್ನೋದಕ್ಕಿಂತ ಈ ನುಗ್ಗೆ ಸೊಪ್ಪಿನ ಹಸಿರು ಉಪ್ಪನ್ನು ತಿನ್ನೋದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಹಾಗೆಯೇ ಈ ಕಡೆ ನನ್ನ ಮಗಳಿಗಂತೇಳಿ ನಾನು ಬೆಳಗ್ಗೆನೇ ಚಿತ್ರಾನ್ನ ಮಾಡಿಟ್ಟು ಹೋಗಿದ್ದೆ, ಬಂದು ಮಾಡಲಿಕ್ಕೆ ಟೈಮ್ ಆಗ್ತದೆ ಅಂತೇಳಿ. ಅವಳು ಈ ಚಿತ್ರಾನ್ನವನ್ನು ತಿನ್ನಲು, ನನಗೆ ಮಾತ್ರ ನಾನು ಸಾಬಕ್ಕಿ ರೊಟ್ಟಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ದೋಸೆ ಕಾವಲಿ ಸ್ವಲ್ಪ ಬಿಸಿಯಾದ ನಂತರ ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಸವರಿ ಒಂದು ಸೌಟಾಗುವಷ್ಟು ನಾನೇನು ರೆಡಿ ಮಾಡ್ಕೊಂಡಿದ್ದೇವಲ್ಲ ಹಿಟ್ಟನ್ನು ಹಾಕಿ ಅದನ್ನು ಈ ರೀತಿ ಕೈಯಿಂದಲೇ ತೆಳುವಾಗಿ ಮಾಡ್ಕೊಳ್ಬೇಕು. ನಮಗೆ ಇದು ತುಂಬ ತೆಳುವಾಗಿ ಮಾಡ್ಕೊಳ್ಳಿಕ್ಕೆ ಬರ್ತದೆ, ಯಾಕಂದರೆ ಇದಕ್ಕೆ ನಾವು ರವೆ ಮತ್ತು ಗೋಧಿ ಹಿಟ್ಟನ್ನೆಲ್ಲ ಸೇರಿಸಿರೋದ್ರಿಂದ ಎಷ್ಟು ತೆಳು ಬೇಕೋ ಅಷ್ಟು ತೆಳುವಾಗಿ ಮಾಡ್ಕೊಳ್ಬೋದು ಇದನ್ನು. ನೀವು ಈ ಹಿಟ್ಟಿಗೆನೇ ಬೇಕಿದ್ದರೆ ಬೇಯಿಸಿರುವ ಆಲೂಗಡ್ಡೆಯನ್ನು ತುರಿದು ಹಾಕ್ಕೊಳ್ಬೋದು. ಆಮೇಲೆ ಶೇಂಗಾ ಇರ್ತದಲ್ವ, ನೆಲಕಡಲೆ, ಅದನ್ನು ಕೂಡ ಸ್ವಲ್ಪ ಪುಡಿ ಮಾಡ್ಕೊಂಡು ಹಾಕ್ಕೊಳ್ಬೋದು. ತುಂಬ ಟೇಸ್ಟಿಯಾಗಿ ಬರ್ತದೆ ಆಲೂಗಡ್ಡೆ ಮತ್ತು ಶೇಂಗಾ ಪುಡಿಯನ್ನು ಹಾಕ್ಕೊಂಡ್ರೆ. ಈಗ ಇಲ್ಲಿ ಸಾಬಕ್ಕಿ ರೊಟ್ಟಿ ರೆಡಿಯಾಗಿದೆ. ಎರಡೂ ಕಡೆ ಕೂಡ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಬೇಕಿದ್ರೆ ಮೇಲ್ಗಡೆಯಿಂದ ಎಣ್ಣೆಯನ್ನು ಹಾಕ್ಕೊಂಡು ಕೂಡ ಬೇಯಿಸ್ಕೊಳ್ಬೋದು ನೀವು. ನಾನು ಹೆಚ್ಚಾಗಿ ಉಪವಾಸಕ್ಕಂತೇಳಿ ಇದೇ ರೀತಿ ಸಾಬಕ್ಕಿ ದೋಸೆ ರೊಟ್ಟಿಯನ್ನೇ ಮಾಡ್ಕೊಳ್ಳೋದು ಹೆಚ್ಚಾಗಿ. ಕಟ್ಟುಪವಾಸ ಅಂತೇಳಿ ನಾನು ಮಾಡಲಿಕ್ಕೆ ಹೋಗೋದಿಲ್ಲ. ಯಾಕಂತಂದರೆ ಇಡೀ ದಿನ ಕೆಲಸ ಮಾಡಲಿಕ್ಕಿರ್ತದೆ, ಆ ಕೆಲಸ ಎಲ್ಲ ಮಾಡಲಿಕ್ಕೆ ಎನರ್ಜಿ ಬೇಕಲ್ವ. ಹಾಗಾಗಿ ಆ ದಿವಸ ಏನೋ ನಮಗೆ ಎನರ್ಜಿ ಇರ್ತದೆ, ಉಪವಾಸ ಮಾಡೋ ದಿವಸ ಎನರ್ಜಿ ಇರ್ತದೆ ನಮಗೆ ಸ್ವಲ್ಪ. ಆದರೆ ನೆಕ್ಸ್ಟ್ ಡೇ ನಮಗೆ ಉಪವಾಸ ಕೂತ್ಕೊಳ್ಳೋದ್ರಿಂದ ಯಾವ ಕೆಲಸ ಮಾಡಲಿಕ್ಕೂ ಆಗೋದಿಲ್ಲ, ಫುಲ್ ವೀಕ್ನೆಸ್ ಸ್ಟಾರ್ಟ್ ಆಗ್ತದೆ. ಹಾಗಾಗಿ ನಾನು ಕಟ್ಟುಪವಾಸ ಅಂತೇಳಿ ಏನು ಮಾಡಲಿಕ್ಕೆ ಹೋಗೋದಿಲ್ಲ. ಬೆಳಗ್ಗೆ ಏನಾದರೂ ಒಂದು ಸ್ವಲ್ಪ ಜ್ಯೂಸ್ ಕುಡಿದು ಮಧ್ಯಾಹ್ನ ಹೀಗೆ ರೊಟ್ಟಿ ಅಥವಾ ದೋಸೆಯನ್ನು ಮಾಡ್ಕೊಂಡು ತಿಂತೇನೆ. ಆಮೇಲೆ ರಾತ್ರಿ ಚಂದ್ರೋದಯದ ನಂತರ ನಾನು ಊಟ ಮಾಡೋದು, ಮಿಡ್ಲಲ್ಲಿ ಏನು ತಿನ್ನಲಿಕ್ಕೆ ಹೋಗೋದಿಲ್ಲ. ನಾನು ತಗೊಂಡಿರುವ ಕ್ವಾಂಟಿಟಿಯಲ್ಲಿ 3 ಸಬ್ಬಕ್ಕಿ ರೊಟ್ಟಿ ಆಗಿತ್ತು. ನಾನು ಅದರಲ್ಲಿ 2 ಮಾತ್ರ ತಿಂದೆ. ಒಂದು ನನ್ನ ಮಗಳಿಗೆ ಸಾಯಂಕಾಲ ತಿನ್ನಲಿಕ್ಕೆ ಆಗ್ತದೆ ಅಂತೇಳಿ ತೆಗೆದಿಟ್ಟಿದ್ದೆ. ಆಮೇಲೆ ಈ ರೊಟ್ಟಿ ಜೊತೆಗೆ ನಾನು ಹೀರೆಕಾಯಿ ಸಿಪ್ಪೆ ಚಟ್ನಿಯನ್ನು ಕೂಡ ಮಾಡಿದ್ದೆ. ಅದನ್ನು ಇನ್ನೊಂದ್ಸಲ ನಾನು ಯಾವತ್ತಾದರೂ ಶೇರ್ ಮಾಡ್ತೇನೆ. ಹೀರೆಕಾಯಿ ಸಿಪ್ಪೆ ಚಟ್ನಿ ಕೂಡ ತುಂಬ ಟೇಸ್ಟಿಯಾಗಿರ್ತದೆ. ಈ ರೊಟ್ಟಿ ಜೊತೆಗೆ ಒಂದು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಾನು ಈ ಚಟ್ನಿಗೆ ಈರುಳ್ಳಿ ಬೆಳ್ಳುಳ್ಳಿ ಏನನ್ನು ಕೂಡ ಹಾಕಲಿಲ್ಲ, ಹಾಗೇನೆ ಮಾಡಿದ್ದು. ತುಂಬ ಟೇಸ್ಟಿಯಾಗಿ ಬಂದಿತ್ತು. ರೊಟ್ಟಿ ಎಲ್ಲ ತಿಂದಾದ ನಂತರ ಸಾಯಂಕಾಲದಷ್ಟು ಹೊತ್ತಿಗೆ ನಾನು ದೇವಸ್ಥಾನಕ್ಕೆ ಸಹ ಹೋದೆ. ದೇವಸ್ಥಾನಕ್ಕೆ ಹೋಗಿ ಬಂದ ನಂತರ ನಾನು ದೇವರ ನೈವೇದ್ಯಕ್ಕಂತೇಳಿ ಯಾವ ಅಡುಗೆ ಮಾಡಿದ್ದೆ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೇನೆ. ಆ ವಿಡಿಯೋವನ್ನು ಕೂಡ ತಪ್ಪದೆ ನೋಡಿ. ಧನ್ಯವಾದಗಳು.